Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ತುಂಬ ಜನ ಈ ಸೊಳ್ಳೆ ಕಾಟದಿಂದ ಕಷ್ಟಪಡ್ತಾ ಇರ್ತಾರೆ. ಇವಾಗಂತೂ ಡೆಂಗ್ಯೂ ಮಲೇರಿಯಾ ತುಂಬಾ ಜಾಸ್ತಿ ಆಗಿದೆ. ನೀವೆಷ್ಟೇ ಮನೆ ಕ್ಲೀನ್ ಮಾಡಿಟ್ರೂ ಹೊರಗಡೆಯಿಂದ ಸೊಳ್ಳೆ ಜಿರಳೆಗಳು ಜಾಸ್ತಿನೇ ಬರುತ್ತೆ. ಮಳೆಗಾಲ ಆಗಿರೋದ್ರಿಂದ ಸೊಳ್ಳೆ ಮತ್ತು ಜಿರಳೆಗೆ ನಾವು ಎಷ್ಟೇ ಕಟ್ಟು ಇದು ಮಾಡಿದ್ರೂ, ಎಷ್ಟೇ ನೀಟಾಗಿ ಕ್ಲೀನಾಗಿ ಇಟ್ಟಿದ್ರೂ ಅದು ಮನೆ ಒಳಗಡೆನೇ ಬರುತ್ತೆ. ಕಾರಣ ಹೊರಗಡೆ ಮಳೆ ಬರೋದ್ರಿಂದ. ಅದಕ್ಕೆ ಇವತ್ತು ನಾನು ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಮನೆಯಲ್ಲಿ ಒಂದು ಸೊಳ್ಳೆ ಕೂಡ ಇರಲ್ಲ, ಹಾಗೆ ಮನೆ ತುಂಬ ಸುವಾಸನೆ ಆಗಿರುತ್ತೆ. ಜೊತೆಗೆ ಯಾವುದೇ ಥರ ನೆಗೆಟಿವಿಟಿ ಇದ್ರೂ ದೂರ ಆಗುತ್ತೆ. ಹೇಗೆ ಮಾಡೋದು, ಅದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಇದನ್ನು ಬಟ್ಟೆಗಳಲ್ಲಿ ಇಡ್ತಾರೆ. ಇದಕ್ಕೆ ರಸಕರ್ಪೂರ ಅಂತಾರೆ ಅಥವಾ ತಾಮ್ರದ ಗುಳಿಗೆ ಅಂತಾರೆ. ಇದನ್ನು ತುಂಬ ಸ್ಮೆಲ್ ಇರುತ್ತೆ. ಇದಕ್ಕೆ ಬಟ್ಟೆಗಳಲ್ಲಿ ಇಟ್ಟರೆ ಇರುವೆ, ಚಿಕ್ಕ ಚಿಕ್ಕ ಇರುವೆಗಳು ಬರಲ್ಲ, ಜೊತೆಗೆ ಜಿರಳೆಗಳು ಬರಲ್ಲ. ಅದನ್ನು ತೊಗೊಂಡಿದ್ದೀನಿ ಎರಡು. ಜೊತೆಗೆ ಇದು ಕರ್ಪೂರ ತೊಗೊಂಡಿದ್ದೀನಿ, ಪಚ್ಚೆ ಕರ್ಪೂರ. ನಾರ್ಮಲಾಗಿ ಚಿಕ್ಕ ಚಿಕ್ಕ ಕರ್ಪೂರ ಇದ್ರೂ ಪರವಾಗಿಲ್ಲ, ಅದನ್ನು ಪುಡಿ ಮಾಡಿ ಎತ್ಕೊಳ್ಳಿ. ಪಚ್ಚೆ ಕರ್ಪೂರನ ನಾನು ಈ ಥರ ಕವರಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ನಾನು ಲವಂಗ ತೊಗೊಂಡಿದ್ದೀನಿ, ಒಂದು ಎಂಟರಿಂದ ಹತ್ತು ಲವಂಗ ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ ಲವಂಗ. ಲವಂಗ ಹಾಕೋದ್ರಿಂದ ನಮ್ಮ ಮನೆಯಲ್ಲಿ ನೆಗೆಟಿವಿಟಿ ಏನೇ ಇದ್ರೂ ದೂರ ಆಗುತ್ತೆ ಸ್ನೇಹಿತರೆ. ಜೊತೆಗೆ ನಾನು ಇದು ಕಲ್ಲುಪ್ಪು, ನಿಮ್ಮ ಹತ್ರ ಪುಡಿ ಉಪ್ಪು ಇದ್ದರೆ ಅದು ತೊಗೊಳ್ಳಿ, ಕಲ್ಲುಪ್ಪು ಇದ್ದರೆ ತುಂಬ ಒಳ್ಳೆಯದು. ಮನೆಯಲ್ಲಿ ಯಾವುದೇ ಥರ ನೆಗೆಟಿವಿಟಿ ಇದ್ರೂ ದೂರ ಆಗುತ್ತೆ. ಮನೆಯ ಕೋಣೆ ಕೋಣೆಗಳಲ್ಲಿ ಕಲ್ಲುಪ್ಪನ್ನ ಸ್ವಲ್ಪ ಸ್ವಲ್ಪ ಒಂದು ಪಿಂಗಾಣಿ ಗ್ಲಾಸಲ್ಲಿ ಹಾಕಿ ಇಡೋದ್ರಿಂದ ಯಾವುದೇ ಥರ ನೆಗೆಟಿವಿಟಿ ಇದ್ದರೆ ದೂರ ಆಗುತ್ತೆ. ಮನೆಯಲ್ಲಿ ಜಗಳಗಳು ಬರಲ್ಲ, ತುಂಬ ಶಾಂತವಾಗಿರುತ್ತೆ ಮನೆ, ತುಂಬ ನೆಮ್ಮದಿ ಇರುತ್ತೆ ಮನೆಯಲ್ಲಿ. ಹಾಗೆ ಇಲ್ಲಿ ನಾನು ಕಂಫರ್ಟ್ ತೊಗೊಂಡಿದ್ದೀನಿ. ಕಂಫರ್ಟ್ ನಿಮ್ದು ಯಾವುದು ಬೇಕಾದರೂ ತೊಗೋಬೋದು, ಅಥವಾ ಯಾವುದೇ ಒಳ್ಳೆಯ ಘಮ ಇರೋ ಲಿಕ್ವಿಡ್ ಅಂದರೆ ಎಸೆನ್ಷಿಯಲ್ ಆಯಿಲ್ ಇರ್ಬೋದು, ಯಾವುದೇ ಒಂದು ಪರ್ಫ್ಯೂಮ್ ಇರ್ಬೋದು, ಲಿಕ್ವಿಡ್ ಅದು ಯಾವುದೇ ಇದ್ರೂ ಪರವಾಗಿಲ್ಲ ತೊಗೊಳ್ಳಿ. ಈ ಥರ ಎರಡು ಡಬ್ಬ ತೊಗೊಂಡಿದ್ದೀನಿ. ನಾನು ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ, ಅದಕ್ಕೋಸ್ಕರ ನಿಮಗೆ ತೋರ್ಸೋಕ್ಕೋಸ್ಕರ ಈ ಥರ ಎರಡು ಡಬ್ಬ ತೊಗೊಂಡಿದ್ದೀನಿ. ಇದು ಫುಡ್ ಆರ್ಡ್ರ್ ಮಾಡಿದ್ರೆಲ್ಲ ಸಿಗುತ್ತಲ್ಲ ಆ ಥರ ಡಬ್ಬಗಳು. ನಿಮ್ಗೆ ಯಾವುದೇ ಥರ ದೊಡ್ಡ ದೊಡ್ಡದಾಗಿ ಸಿಕ್ಕಿದ್ರೂ ಪರವಾಗಿಲ್ಲ ತೊಗೊಳ್ಳಿ. ಮೂಲೆಯಲ್ಲಿ ಇಡೋದಕ್ಕೆ ಈ ಥರ ಚಿಕ್ಕದಾಗಿದ್ದರೆ ಚೆನ್ನಾಗಿರುತ್ತೆ. ಒಂದು ಕಂಬಿನೋ ಅಥವಾ ಈ ಥರ ಸ್ಪೂನ್ ಸಹಾಯದಿಂದ ಸ್ವಲ್ಪ ಬಿಸಿ ಮಾಡಿಕೊಂಡು ಈ ಡಬ್ಬ ಏನಿದೆಯಲ್ಲ ಅದಕ್ಕೆಲ್ಲನೂ ಹೋಲ್ಸ್ ಮಾಡ್ಕೋಬೇಕು. ನಾನು ಸ್ವಲ್ಪ ಬಿಸಿ ಮಾಡಿಕೊಂಡು ನೋಡಿ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಚೆನ್ನಾಗಿ ಹೋಲ್ ಮಾಡ್ಕೋಬೋದು. ಸ್ನೇಹಿತರೆ, ಇತ್ತೀಚೆಗಂತೂ ಡೆಂಗ್ಯೂ ಮಲೇರಿಯಾ ತುಂಬ ಜಾಸ್ತಿನೇ ಆಗಿದೆ. ಅದರಲ್ಲೂ ಮಕ್ಕಳಿಗಂತೂ ತುಂಬಾ ಎಫೆಕ್ಟ್ ಆಗ್ತಾಯಿದೆ. ಮನೆಯಲ್ಲಿ ಸೊಳ್ಳೆ ಇರೋದ್ರಿಂದನೇ ಇದಾಗೋದು. ನೀವು ಎಷ್ಟೇ ಏನೇ ಮಾಡಿದ್ರೂ ಸೊಳ್ಳೆ ಕಾಟ ಮಾತ್ರ ತಪ್ಪಲ್ಲ. ಈ ಥರ ಮಾಡಿಡೋದ್ರಿಂದ ಮನೆಯಲ್ಲಿ ನೆಗೆಟಿವಿಟಿನೂ ದೂರ ಆಗುತ್ತೆ, ಸೊಳ್ಳೆ ಕಾಟನೂ ಇರೋಲ್ಲ, ಹಾಗೆ ಮನೆಯೂ ತುಂಬ ಸುವಾಸನೆಯಿಂದ ಇರುತ್ತೆ.
ಫೋರ್ಕ್ ಅಥವಾ ಈ ಥರ ಫೋರ್ಕ್ ಇದ್ದರೆ ಯೂಸ್ ಮಾಡಿ, ಅಥವಾ ಯಾವುದೋ ಒಂದು ಕಡ್ಡಿನೋ ಕಂಬಿನೋ ಇದ್ದರೆ ಬಿಸಿ ಮಾಡಿಕೊಂಡು ಹೋಲ್ಸ್ ಮಾಡ್ಕೊಳ್ಳಿ. ನಾನು ಈ ಥರ ಹೋಲ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡೋದ್ರಿಂದ ಒಳಗಡೆ ನಾವೇನೋ ಎಲ್ಲ ಮಿಕ್ಸ್ ಮಾಡಿ ಹಾಕಿರ್ತೀವೋ ಅದ್ರ ಘಮ ಮೇಲೆ ಬರುತ್ತೆ. ಹಾಗೆ ಕಾರ್ನರ್ಗಳಲ್ಲಿ ಇಡೋದ್ರಿಂದ ಮನೆಯೂ ತುಂಬ ಘಮ ಘಮ ಅಂತ ಇರುತ್ತೆ. ನಿಮಗೆ ಯಾರಾದರೂ ಬಂದ್ರೂ ಕೇಳ್ತಾರೆ, ಏನು ಒಂಥರ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆಯಲ್ಲ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಮೊದಲಿಗೆ ನಾನು ಈ ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅಂದರೆ ದೊಡ್ಡ ದೊಡ್ಡ ಡಬ್ಬ ಆದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚಿಕ್ಕ ಡಬ್ಬ ಆದರೆ ನಿಮಗೆ ಒಂದು ಒಂದು ಅರ್ಧ ಇಂಚಷ್ಟು ಲೇಯರ್ನ ಹಾಕ್ಕೊಳ್ಳಿ. ನಾನು ಇಷ್ಟಿಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡದಿರೋ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯಾರಿಗೆಲ್ಲ ಉಪಯೋಗ ಆಗುತ್ತೋ ಅವ್ರಿಗೆಲ್ಲನೂ ಈ ವಿಡಿಯೋ ಶೇರ್ ಮಾಡಿ ಸ್ನೇಹಿತರೆ. ಈ ಕಲ್ಲುಪ್ಪು ಹಾಕಿದಾದಮೇಲೆ ನಾನು ಈ ಕರ್ಪೂರನ ಹಾಕ್ತಾಯಿದ್ದೀನಿ. ನೋಡಿ, ಕರ್ಪೂರ ಪುಡಿ ಮಾಡ್ಕೊಂಡಿದ್ದೀನಿ. ಎಲ್ಲಿ ಕಲ್ಲು ಎಷ್ಟು ವಿಸ್ತಾರವಾಗಿ ಹರಡಿದಿರಲ್ಲ ಅದ್ರ ಮೇಲೆಲ್ಲನೂ ಕರ್ಪೂರ ಹಾಕಬೇಕು. ಕಲ್ಲುಪ್ಪಿನ ಏನು ಅದರಲ್ಲಿ ಸತ್ವ ಇರುತ್ತಲ್ಲ ಅದೆಲ್ಲನೂ ಕರ್ಪೂರ ಜೊತೆ ಹೊಂದುತ್ತೆ, ಕರ್ಪೂರ ಮೆಲ್ಟ್ ಆಗುತ್ತೆ. ಜೊತೆಗೆ ಇದೇನು ಏನಂತೀರ ಇದಕ್ಕೆ ರಸ ಕರ್ಪೂರ, ಇದನ್ನು ಸಹ ಮಧ್ಯದಲ್ಲಿ ಒಂದೊಂದು ಇಟ್ಟಿದ್ದೀನಿ. ನಿಮಗೆ ಬೇಕು ಅಂದರೆ ಎರಡು ಮೂರೂ ಹಾಕೋಬೋದು. ಜೊತೆಗೆ ಈ ಕಂಫರ್ಟ್ನ ಹಾಕ್ತಾಯಿದ್ದೀನಿ. ಕಂಫರ್ಟು ನಿಮ್ಗೆ ಯಾವುದೇ ಸಿಕ್ಕಿದ್ರೂ ಹಾಕಿ, ಅಥವಾ ಯಾವ್ದಾದ್ರು ಎಸೆನ್ಷಿಯಲ್ ಆಯಿಲ್ ಇದ್ದರೆ ಹಾಕಿ ಸ್ಮೆಲ್ಲಿಗೆ, ಅಥವಾ ಯಾವ್ದಾದ್ರು ಲಿಕ್ವಿಡ್ ಪರ್ಫ್ಯೂಮ್ ಇದ್ದರೆ ಅದನ್ನು ಕೂಡ ಒಂದೊಂದು ಡ್ರಾಪ್ ಹಾಕ್ಕೋಬೋದು. ಒಂದು ಡ್ರಾಪ್, ಒಂದು ಎರಡು ಡ್ರಾಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ನೇಹಿತರೆ, ಈ ಕಂಫರ್ಟ್ನ ಕಲ್ಲುಪ್ಪು ಎಷ್ಟು ವಿಸ್ತಾರವಾಗಿ ಹರಡಿದ್ರಲ್ಲ ಅದ್ರ ಮೇಲೆಲ್ಲನೂ ಹಾಕಬೇಕು. ಆ ಥರ ಹಾಕೋದ್ರಿಂದ ಕರ್ಪೂರ ಕಲ್ಲುಪ್ಪು ಎರಡೂ ಕರಗುತ್ತೆ, ಘಮ ಚೆನ್ನಾಗಿ ಬರುತ್ತೆ. ಈ ಥರ ಲವಂಗನ ತೊಗೊಂಡು ಲವಂಗನ ಅದ್ರ ಮೇಲೆ ಚುಚ್ಕೊಳ್ಳಿ. ಎಷ್ಟು ಲವಂಗ, ಐದು ಏಳು ಆ ರೀತಿಯಲ್ಲಿ ಚುಚ್ಕೊಳ್ಳಿ. ನಾನಿಲ್ಲಿ ಒಂಬತ್ತು ಲವಂಗನ ತೊಗೊಂಡಿದ್ದೆ, ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ಈ ಡಬ್ಬ ಮುಚ್ಚಳನ ಮುಚ್ಚಿಬಿಟ್ಟು ನೀವು ಮನೆ ಕೋಣೆ ಕೋಣೆ ಅಂದರೆ ಮೂಲೆ ಮೂಲೆಯಲ್ಲಿ ಇಟ್ಟು ನೋಡಿ ಸ್ನೇಹಿತರೆ, ನಿಮಗೆ ಗೊತ್ತಾಗುತ್ತೆ ಇದರ ಎಫೆಕ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಘಮನೂ ಚೆನ್ನಾಗಿರುತ್ತೆ, ಸೊಳ್ಳೆಗಳು ಬರಲ್ಲ, ನೆಗೆಟಿವಿಟಿನೂ ದೂರ ಆಗುತ್ತೆ, ಒಂದೊಳ್ಳೆ ಉಪಯೋಗ ಆಗುತ್ತೆ ಇದರಿಂದ. ಜಾಸ್ತಿ ಏನೂ ಖರ್ಚಿಲ್ಲ, ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಇಟ್ಕೊಂಡೇ ನೀವು ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಏನಾದರೂ ಹೇಳಬೇಕನ್ಸಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.